ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಕನ್ನಡ ಅದ್ಭುತ ಕಥೆ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ಕೇಳಿ. ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಕತೆ ಇದೆ ಅಂತ ಕೇಳೋಣ. ನೀಲು ಮತ್ತು ಬಾಲು ಇಬ್ಬರು ಒಳ್ಳೆಯ ಸ್ನೇಹಿತರು. ಅವರೊಬ್ಬರು ಸದಾ ಆಟ ಪಾಠ ಊಟಗಳನ್ನು ಒಟ್ಟಿಗೆ ಮಾಡ್ತಾ ಇದ್ರು. ಅವರಿಗೆ ಸಮುದ್ರ ದಡದಲ್ಲಿ ಆಟವಾಡುವುದು, ಮರಳಿನ ಮನೆ ಕಟ್ಟುವುದು ಎಂದರೆ ತುಂಬಾನೇ ಪ್ರೀತಿ. ಹೀಗೆ ಅವರು ಆಟವಾಡುತ್ತಾ ಇದ್ದಾಗ ಒಂದು ದಿನ ಕೆಂಪಗೆ ಮುತ್ತಿನಂತೆ ಹೊಳೆಯುವ ಮೀನು ಅವರ ಕಡೆಗೆ ಬಂದಿತು. ಅದನ್ನು ನೋಡಿದ ಅವರಿಗೆ ಭಯವಾದರೂ ನೀಲು ಧೈರ್ಯ ತಾಳಿ, ನೀನು ಮೀನಿನ ರಾಣಿಯಾ? ನಿನ್ನ ಹೊಳೆಯುವ ಮೈ ಕಣ ಕಾಂತಿ ತುಂಬಾ ಮುದ್ದಾಗಿವೆ ಎಂದರು. ಹೊಳೆಯುವ ಮೀನು, ಹೌದು, ನಾನು ಮೀನುಗಳ ರಾಣಿ ಮದ್ಮಲ್ ಎಂದು ಕರೆಯುತ್ತಾರೆ. ನೀನೇಕೆ ಇಲ್ಲಿಗೆ ಬಂದಿ ಎಂದು ಬಾಲು ಕೇಳಿದ. ನೀವಿಬ್ಬರು ಸದಾ ಖುಷಿಯಿಂದ ಆಟವಾಡುತ್ತೀರಲ್ಲ, ಅದಕ್ಕೆ ಇಷ್ಟವಾಯಿತು, ನೋಡೋಣವೆಂದು ಬಂದೆ ಎಂದು ಅವರೊಂದಿಗೆ ಮಾತನಾಡಿತು. ಹೀಗೆ ಇಬ್ಬರಿಗೂ ಭಯ ಕಳೆದು ನೀರಿಗೆ ಇಳಿದು ಆಟವಾಡಲು ತೊಡಗಿದರು. ರಾಣಿಯ ಮೀನು ಅವರೊಂದಿಗೆ ಆಟವಾಡಿದ ನಂತರ ತನ್ನ ಕಣ್ಣಿನ ಆಕಾರದ ತೆಪ್ಪು ತಯಾರಿಸಿತು. ಅದರಲ್ಲಿ ಅವರನ್ನು ಕೂರಿಸಿ ತಮ್ಮ ಲೋಕಕ್ಕೆ ಕರೆದು ಒಯ್ದು ಸಮುದ್ರದ ರಾಜನನ್ನು ಪರಿಚಯ ಮಾಡಿಕೊಟ್ಟಿತು. ಸಮುದ್ರ ರಾಜನು ಸಹ ಕಡಲ ಆಚೆಯ ಮನುಷ್ಯರ ವ್ಯವಹಾರ, ಸಾಮಾಜಿಕ ರೀತಿ ನೀತಿಗಳನ್ನು ಕೇಳಿ ತಿಳಿದುಕೊಂಡ ನಂತರ ಹರಟೆ ಹೊಡೆಯುತ್ತಾ ಇದ್ದನು. ಅವರಿಗೆ ಅಲ್ಲಿ ಅನೇಕ ಸಮುದ್ರ ವಾಸಿಗಳಾದ ಆಕ್ಟೋಪಸ್, ನಕ್ಷತ್ರ ಮೀನು, ಜೈಲು ಮೀನುಗಳು ಗೆಳೆಯರು ಆದವು. ಅವು ಇವರಿಗೆ ಕದ್ದು ಮುತ್ತು ಕೊಡುತ್ತಿದ್ದವು. ಹಾಗೆ ಇಬ್ಬರು ಕುಣಿದು ಕುಪ್ಪಳಿಸುತ್ತಾ ಇದ್ದರು. ಹೀಗೆ ನೀಲು ಮತ್ತು ಬಾಲುವಿನ ಕ್ಷಣಗಳು ಸಂತೋಷದಿಂದ ಕೂಡಿದವು. ಹೀಗಾದಾಗ ಒಂದು ದಿನ ರಾಣಿ ಮೀನು ತನ್ನ ಗೆಳೆಯರನ್ನು ಭೇಟಿ ಮಾಡಲೇ ಇಲ್ಲ. ಇವರಿಬ್ಬರಿಗೂ ಬೇಜಾರವಾಗಿ ಆಟ ಪಾಠ ಊಟಗಳಲ್ಲಿ ಆಸಕ್ತಿ ಕಳೆದುಕೊಂಡರು. ನಮ್ಮಿಂದ ಯಾಕೆ ಮದ್ಮಲ್ ಮೀನು ದೂರವಾಯಿತು, ನಮ್ಮಿಂದ ಆದ ತಪ್ಪೇನು ಎಂದು ಚಿಂತಿಸುತ್ತಾ ಇದ್ದರು. ದಡದಲ್ಲಿ ಪ್ರತಿದಿನ ಕೂತು ಕಾಯುತ್ತಾ ಇದ್ದರು. ಆದರೂ ರಾಣಿಯ ಮೀನು ತನ್ನ ಮುಖದರ್ಶನ ನೀಡಲೇ ಇಲ್ಲ. ಸ್ವಲ್ಪ ದಿನದ ನಂತರ ಅವರು ಅಂದು ಬರುವುದಿಲ್ಲ ಎಂದು ತಿಳಿದು ಬೇಸರದಿಂದ ಮನೆಗೆ ಹೊರಟಾಗ ರಾಣಿಯ ಮೀನು ಬಂತು. ಬಾಲು ಮತ್ತೆ ಖುಷಿಯಿಂದ ಅದನ್ನು ಮುದ್ದಾಡಿದನು.
ನಮ್ಮ ನೆನಪು ನಿನಗೆ ಬರಲಿಲ್ವಾ ಎಂದಾಗ ರಾಣಿಯ ಮೀನು ಮಾತನ್ನ ಆಡದೆ ಸಮುದ್ರ ರಾಜನ ಬಳಿ ಕರೆದುಕೊಂಡು ಹೋಯಿತು. ಪ್ರತಿ ಬಾರಿ ನಲಿಸುತ್ತಿದ್ದ ಸ್ನೇಹಿತರಲ್ಲಿ ಇಂದು ಸಪ್ಪಗೆ ಕುಳಿತಿದ್ದರು. ಏನು ಸಮಸ್ಯೆ ಆಗಿದೆ ಎಂದು ನೀಲುವಿಗೆ ಅರಿವಾಯಿತು. ಸಮುದ್ರದ ರಾಜನನ್ನು ಕೇಳಿದಳು. ಒಂದು ವಾರದ ಹಿಂದೆ ದೊಡ್ಡ ಬದಿರಿನಲ್ಲಿ ನಮ್ಮ ಕುಲದವರು ಹಿಡಿದು ತಿನ್ನಲು ಮಾನವರು ಬಂದಿದ್ದರು. ನಮ್ಮ ತಿಮಿಂಗಲಗಳಿಗೆ ಕೋಪ ಬಂದು ಬದುರನ್ನು ಮೋಟಾರನ್ನು ಮುಗಿಚಿತ್ತು. ಅನಿಲ ತೈಲ ಸೋರಿಕೆಯಿಂದಾಗಿ ಲಕ್ಷಾಂತರ ಸಂಬಂಧಿಗಳು ಕಲುಷಿತ ವಾತಾವರಣದಿಂದ ಉಸಿರಾಡಲಾಗದೆ ನನ್ನ ಕಣ್ಮುಂದೆ ನರಳಿ ನರಳಿ ಸತ್ತವು. ಬಂಧುಗಳು ಕಳೆದುಕೊಂಡು ಅವರನ್ನು ಉಳಿಸಿಕೊಳ್ಳಲಾಗದೆ ನನಗೆ ನೋವಾಗಿದೆ ಎಂದು ಕಣ್ಣೀರಿಟ್ಟಿತು. ಅಲ್ಲಿದ್ದವರು ಎಲ್ಲ ಅಳುವಾಗ ನೀಲು ಬಾಲುವಿಗೆ ಅಳು ಬಂತು. ಮಾನವರಿಂದ ನಮ್ಮ ಪ್ರಾಣಿಗಳ ಹಾನಿ ಆಗುತ್ತಿರುವುದು ಹೇಗೆ ಎಂದು. ಇದೇ ಮೊದಲಲ್ಲ. ಭೂಮಿಯ ಮೇಲಿರುವ ಪ್ರತಿ ಜೀವಿಯೂ ನಮ್ಮದೇ. ಅವು ನಮ್ಮ ಬಾಯಿಯ ಚಪಲ ತೀರಿಸಲು ಎಂದು ಇವೆ ಎಂದು ಮನುಷ್ಯರು ತಿಳಿದಿದ್ದಾರೆ ಎಂದು ನಿಟ್ಟುಸಿರು ಬಿಟ್ಟಿತು. ಆದಷ್ಟು ಬಾರಿ ಪ್ರಕೃತಿ ವಿಕೋಪ ಸುನಾಮಿ ತಂದು ಮಾನವನ ಜಾತಿಯನ್ನು ನಿರ್ನಾಮ ಮಾಡುವಷ್ಟು ಕೋಪ ಬರುತ್ತದೆ. ಆದರೆ ಭೂಮಿಯ ಮೇಲೆ ಇತರ ಪ್ರಾಣಿ, ಪಕ್ಷಿ, ಸಸ್ಯ, ಕೀಟ ಸಕಲಗಳು ಜೀವಿಸಿವೆ. ಅವುಗಳಿಗೂ ಬದುಕುವ ಹಕ್ಕಿದೆ ಎಂದಿತು ಸಮುದ್ರ ರಾಜ. ಇದೀಗ ಪರಿಸರ ಸಮತೋಲನ, ಪರಿಸರ ಸ್ವಚ್ಛತೆ, ಪ್ಲಾಸ್ಟಿಕ್ ಹಾನಿ ಬಗ್ಗೆ ಕ್ಲಾಸಿನಲ್ಲಿ ಮೇಡಂ ಏಕೆ ಹೇಳುತ್ತಾರೆ ಎಂದು ಇಬ್ಬರಿಗೂ ಅರ್ಥವಾಯಿತು. ಇಲ್ಲಿ ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ. ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂದರು. ನಿಮ್ಮಿಂದ ನಮಗೇನು ಬೇಡ. ನಮ್ಮ ಪಾಡಿಗೆ ನಮ್ಮನ್ನು ಬದುಕಲು ಮಾನವರು ಬಿಟ್ಟರೆ ಸಾಕು. ಎಲ್ಲವೂ ಪ್ರಕೃತಿ ನಿಯಮದ ಪ್ರಕಾರ ನಡೆಯುತ್ತದೆ. ನಾವೊಬ್ಬ ಪ್ರಾಣಿಯೂ ಮೋಟಾರು, ಅರಮನೆ, ರಾಸಾಯನಿಕ ಎಂದು ಆಧುನಿಕತೆಗೆ ಅಂಟಿಕೊಂಡಿಲ್ಲ, ಇರುವುದೂ ಇಲ್ಲ. ತೃಪ್ತಿಯಿಂದ ಬದುಕುತ್ತೇವೆ ಎಂದು ಸಮುದ್ರ ರಾಜ ಅವರನ್ನು ಹೇಳಲು ಬೀಳ್ಕೊಟ್ಟಿತು. ಇದಾದ ಬಳಿಕ ನೀಲು ಮತ್ತು ಬಾಲು ಆದಷ್ಟು ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡುತ್ತಾರೆ. ಇತರ ಸಣ್ಣ ಜೀವಿಗೂ ಹಾನಿಯಾಗದಂತೆ ಪರಿಸರ ಸ್ನೇಹಿಯಾಗಿ ಬದುಕುತ್ತಿದ್ದಾರೆ. ಇದನ್ನು ತಮ್ಮ ಗೆಳೆಯ ಗೆಳತಿಯರಿಗೂ ಹೇಳಿ ಎಚ್ಚರಿಸುತ್ತಾರೆ. ಪ್ರಕೃತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಹಾಗೆ. ಈ ಕಥೆಯು ಕೊನೆವರೆಗೆ ಕೇಳಿದವರ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು.